ಜ್ಯೋತಿರ್ಗಮಯ.
ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಬಂಧು ಪ್ರಭುಗಳಿಗೆ ವಿಶೇಷವಾಗಿ ಈ ವರ್ಷ ಬಹಳವಾದಂತಹ ವಿಶೇಷವಾದಂತಹ ವರ್ಷವಾಗಿ ನಿಮಗೆ ಮಾರ್ಪಟ್ಟಾಗತ್ತೆ. ನಾನು ಹೇಳುವಂಥದ್ದು, ನಾವು ಈ ಎರಡು ಸಾವಿರದ ಇಪ್ಪತ್ತ್ನಾಲ್ಕನ್ನು ನೀವು ಕೂಡಬೇಕು. ನೀವು ಎರಡು ಸೊನ್ನೆ ಎರಡು ನಾಲ್ಕು ಎಂಟು ಸಂಖ್ಯೆ ಬರುತ್ತೆ. ಅದರಲ್ಲಿ ಎಂಟು ಸಂಖ್ಯೆ ಯಾರ್ದು ಅಂತ ಅಂದರೆ ಅದು ಶನಿಯ ಸಂಖ್ಯೆ. ಅಂದರೆ ನಿಮಗೆ ಗೊತ್ತಾಗತ್ತೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸ್ವಿಯ ಅಧಿಪತಿ ಶನಿಗ್ರಹ. ಈ ಶನಿಗ್ರಹ ನಿಧಾನೆ ಅಂತ ಅಂದರೆ ನಿಮಗೆ ಗೊತ್ತಾಗತ್ತೆ, ಭಾಳ ಸ್ಟ್ರಿಕ್ಟಾಗಿರುತ್ತೆ, ಧರ್ಮದಲ್ಲಿರುತ್ತೆ, ಜೊತೆಯಲ್ಲಿ ನ್ಯಾಯಬದ್ಧವಾಗಿರುತ್ತೆ. ಶನಿಯ ಸ್ವಭಾವ ಏನು ಅಂತ ಅಂದರೆ ಧರ್ಮ, ನಿಷ್ಠೆ, ನ್ಯಾಯ. ಇದಿದ್ದಾಗ ಯಾವುದು ಸಹ ಸಮಸ್ಯೆ ಬರೋದಿಲ್ಲ. ಜೊತೆಯಲ್ಲಿ ನಿಮಗೆ ನಿಮ್ಗೆ ನೋಡಿರ್ಬೋದು, ಶನಿಗ್ರಹ ನಿಧನೆ ಅಂತ ಅಂದರೆ ಒಂದಲ್ಲ ಒಂದು ಘರ್ಷಣೆಗಳು ಆಗ್ತಲೇ ಇರುತ್ತೆ, ಶತ್ರುಗಳ ಕಾಟ ಹೆಚ್ಚಾಗುತ್ತೆ. ಜೊತೆಯಲ್ಲಿ ಆಗಾಗಲೇ ಸ್ವಲ್ಪ ನಮ್ಮನ್ನು ಕಾಲು ಕೆರ್ಕೊಂಬರುವಂತಹ ವ್ಯಕ್ತಿಗಳು ಜಾಸ್ತಿ ಆಗ್ತಾರೆ. ಜೊತೆಯಲ್ಲಿ ಸ್ವಲ್ಪ ತಂದೆ ತಾಯಿಗಳಲ್ಲೋ ತಂದೆ ಮಕ್ಕಳಲ್ಲೋ ಸ್ವಲ್ಪ ಭಿನ್ನಾಭಿಪ್ರಾಯಗಳು ಬರುವಂತಹ ಸನ್ನಿವೇಶಗಳು ಇರುವಂಥದ್ದಾಗತ್ತೆ. ಅದನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ಸಹ ಅನುಕೂಲತೆಯನ್ನು ನೋಡುವಂಥದ್ದು. ಯಾಕೆ ಅಂತಂದರೆ ಧರ್ಮ, ನಿಷ್ಠೆ, ನ್ಯಾಯ ಇದೆಲ್ಲ ಇರುತ್ತವ. ಒಂದಲ್ಲ ಒಂದು ಮಾತುಕತೆಗಳು, ಘರ್ಷಣೆಗಳು, ವಿಭಿನ್ನವಾದಂಥ ಅಭಿಪ್ರಾಯಗಳು ಬಂದೇ ಬರುತ್ತೆ. ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಗಳಿಲ್ಲ. ನಾನು ಹೇಳುವಂಥದ್ದು ವಿಶೇಷವಾಗಿ ಮೇಷರಾಶಿಗೆ ಚೆನ್ನಾಗಿದೆ. ಮೇಷರಾಶಿಗೆ ಬಹಳ ಅನುಕೂಲತೆಗಳು ಕಾಣುತ್ತೆ ಈಗ ನಿಮಗೆ. ಏನು ಅಂತ ಅಂದರೆ ನೀವು ಬಹಳ ಇಷ್ಟಾರ್ಥಗಳೆಲ್ಲವೂ ಸಹ ನೆರವೇರಿಸ್ಕೊಳ್ಬೋದು, ಭೂಮಿಯನ್ನು ಖರೀದಿ ಮಾಡ್ಬೋದು, ಮದುವೆ ಮುಂಜಿ ಮಾಡಲಿಕ್ಕೆ, ಹೊಸ ಹೊಸ ಕೆಲಸಗಳು ಮಾಡಲಿಕ್ಕೆ ಬಹಳ ಅನುಕೂಲವಿದೆ. ವೃಷಭ ರಾಶಿಯವರಿಗಂತೂ ಇನ್ನೂ ಚೆನ್ನಾಗಿರುತ್ತೆ. ಗುರುಬಲ ಬಂದಿರಲಿಲ್ಲ, ನಂತರದಲ್ಲಿ ಗುರುಬಲವೂ ಬರುತ್ತೆ. ಶನಿಯು ಬಹಳ ಪ್ರಶಸ್ತವಾಗಿರುತ್ತೆ. ಶುಕ್ರ ಶುಕ್ರ ಮಾತ್ರ ಬಹಳ ಅನುಕೂಲವಾಗುತ್ತೆ. ಮದುವೆ ಮುಂಜಿಗಳಾಗುತ್ತೆ, ಕೋರ್ಟು ಕಚೇರಿಗಳಲ್ಲಿ ತುಂಬ ಜಯಕಾಲ ಸಿಗುತ್ತೆ. ಪಿತ್ರಾರ್ಜಿತ ಸತ್ತುಗಳಿದ್ದರೆ ಖಂಡಿತವಾಗಿ ಸಿಗುತ್ತೆ. ಮಿಥುನ್ ರಾಶಿಯವರೆಗಂತೂ ಬಿಸ್ನೆಸ್ ತುಂಬ ಚೆನ್ನಾಗಿರುತ್ತೆ. ಓದುವಂಥ ಮಕ್ಕಳಿಗೆ ಬುದ್ಧಿಶಕ್ತಿ ಇನ್ನೂ ಚಾ ಇನ್ನೂ ಹೆಚ್ಚಾಗುತ್ತೆ. ಬಿಸ್ನೆಸ್ಸು, ದುಡ್ಡು, ಕಾಸು, ವ್ಯವಹಾರ ತುಂಬ ಚೆನ್ನಾಗಿ ಕೈ ಹಿಡಿಯುತ್ತೆ ಮಿಥುನ್ ರಾಶಿಯವರಿಗೆ. ಕರ್ಕಾಟಕ ರಾಶಿಯವರಿಗೆ ಕೋಪ ಕೋಪ ಬರುತ್ತೆ, ಆದರೆ ತಂದೆಯಿಂದ ನೆರವಂತೂ ಸಿಗುತ್ತೆ. ಜೊತೆಯಲ್ಲಿ ನಿಮಗೆ ಏನೋ ಒಂದು ಸಾಧನೆ ಮಾಡಬೇಕಂತ ಒಂದು ಛಲವಂತೂ ಸೃಷ್ಟಿಯಾಗುತ್ತೆ. ಕ ಸಿಂಹರಾಶಿಯವರಿಗೆ ನಿಮಗೆ ತುಂಬ ಬೇಗ ದೃಷ್ಟಿದೋಷಗಳು ಬರುತ್ತೆ. ಜೊತೆಯಲ್ಲಿ ತಂದೆಯ ಅನುಗ್ರಹವಿರುತ್ತೆ. ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ ತುಂಬ ಚೆನ್ನಾಗಿ ಸಿಗುತ್ತೆ.
ಕನ್ಯಾ ರಾಶಿಯವರಿಗೆ ಸ್ವಲ್ಪ ಸುಸ್ತು ಸಂಕಟದ ವಾತಾವರಣ ಇರುತ್ತೆ, ಸ್ವಲ್ಪ ದೇಹದಲ್ಲಿ ಆಯಾಸಗಳಿರುತ್ತೆ, ಮದುವೆ ಮುಂಜಿ ಮಾಡೋಕ್ಕೋದ್ರೆ ಸ್ವಲ್ಪ ಹಿನ್ನಡೆಗಳಾಗತ್ತೆ. ಅದನ್ನು ಬಿಟ್ಟರೆ ಹಣಕಾಸಿನ ಅನುಕೂಲವಂತೂ ತುಂಬ ಚೆನ್ನಾಗಾಗತ್ತೆ. ತುಲಾರಾಶಿಯವರಿಗೆ ವ್ಯವಹಾರ ಚೆನ್ನಾಗಿದೆ, ವ್ಯವಸಾಯ ಚೆನ್ನಾಗಿದೆ, ಬಿಸ್ನೆಸ್ ಚೆನ್ನಾಗಿದೆ, ಹಣಕಾಸಿನ ನೆರವು ಚೆನ್ನಾಗಿ ಸಿಗುತ್ತೆ, ಸ್ನೇಹಿತರಿಂದ ಸಹಕಾರ ಸಹಯೋಗ ತುಂಬ ಚೆನ್ನಾಗಿ ಸಿಗುತ್ತೆ. ವೃಶ್ಚಿಕ ರಾಶಿಯವರಿಗಂತೂ ಆರೋಗ್ಯದಲ್ಲಿ ತುಂಬ ಎಚ್ಚರಿಕೆ ಚೆನ್ನಾಗಿದೆ, ಮದುವೆ ಮುಂಜಿಗಳಾಗತ್ತೆ, ಮನೆ ಕಟ್ಟುವಂತಹ ಯೋಗ, ಮದುವೆ ಮಾಡುವಂತಹ ಯೋಗ, ಭೂಮಿ ಖರೀದಿ ಮಾಡುವಂತಹ ಯೋಗ, ವಾಹನವನ್ನು ಖರೀದಿ ಮಾಡುವಂತಹ ಯೋಗ ವೃಶ್ಚಿಕ ರಾಶಿಯವರಿಗೆ ಸಿಗುತ್ತೆ. ಧನುಸ್ಸು ರಾಶಿಯವರಿಗೆ ಸ್ವಲ್ಪ ಓದಬೇಕಾದ್ರೆ ಸ್ವಲ್ಪ ಡಿಸ್ಟರ್ಬ್ ಆಗುತ್ತೆ, ಸ್ವಲ್ಪ ಗೊಂದಲ ಇರುತ್ತೆ, ನೆಗಡಿ ಶೀತ ಕೆಮ್ಮುಗಳಿಂದ ಸ್ವಲ್ಪ ಒಂದು ಎರಡು ಮೂರು ತಿಂಗಳು ಬಾಧೆ ಇರುತ್ತೆ. ಅನಂತರದಲ್ಲಿ ಅದು ಕಡಿಮೆ ಆಗುತ್ತೆ. ಅನಂತರದಲ್ಲಿ ಒಳ್ಳೆ ಯೋಗ ಸಿಗುತ್ತೆ. ಯೋಗದಲ್ಲಿ ಮನೆಯನ್ನು ಕಟ್ತೀರಿ, ಭೂಮಿಯನ್ನು ಖರೀದಿ ಮಾಡ್ತೀರಿ, ಹೊಸ ಹೊಸ ವಸ್ತುಗಳನ್ನು ಆಗಮನ ಮಾಡ್ಕೊಳ್ತೀರಿ. ಯಾವಾಗ ಅಂದರೆ ಮೇ ತಿಂಗಳು ಮೇಲೆ. ಮಕರ ರಾಶಿಯು ಸ್ವಲ್ಪ ಕೋಪ ಕಡಿಮೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ತಂದೆಯ ಜೊತೆ ಸ್ವಲ್ಪ ವಾಗ್ವಾದಗಳನ್ನು ಮಾಡ್ಕೊಳ್ಳುವಂಥ ಸನ್ನಿವೇಶಗಳಿರಬಹುದು, ಆಗಬಹುದು. ಅದನ್ನು ಬಿಟ್ಟರೆ ನಿಮಗೂ ಸಹ ವ್ಯವಹಾರ ಚೆನ್ನಾಗಿರುತ್ತೆ. ಶತ್ರುಗಳಿಂದ ಸ್ವಲ್ಪ ದೂರ ಇರಬೇಕಾಗ್ತದೆ. ಕುಂಭರಾಶಿಯವರಿಗೆ ಕೋಪ ಕಡಿಮೆ ಮಾಡಬೇಕು. ಹಣಕಾಸನ್ನು ಯಾರಿಗೂ ಸಹ ಹೇಳಿದ ತಕ್ಷಣ ಕೊಡಬಾರ್ದು. ಹಣಕಾಸಿನ ವಿಚಾರದಲ್ಲಿ ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ. ಇಲ್ಲಾಂದರೆ ಮೋಸ ಹೋಗ್ತೀರಿ, ನಿಮ್ಮನ್ನು ಮೋಸ ಮಾಡುವಂಥ ಜನಗಳು ಸಿಗಬಹುದು. ಮೀನರಾಶಿಯವರಿಗೆ ವ್ಯವಹಾರ ಚೆನ್ನಾಗಿದೆ, ಎಲ್ಲ ಕೈ ತುಂಬ ಕೆಲಸ ಇರುತ್ತೆ, ಹಣಕಾಸು ಸ್ವಲ್ಪ ಟೈಟ್ ಮಾಡುತ್ತೆ. ಆದರೆ ಒಂದು ಒಳ್ಳೆ ರೆಸ್ಪೆಕ್ಟು, ಒಳ್ಳೆ ಗೌರವ, ಒಳ್ಳೆ ಒಂದು ಮಾನ್ಯತೆಗಳು ತುಂಬ ಚೆನ್ನಾಗಿ ಈ ವರ್ಷ ಸಿಗುತ್ತೆ. ಹಣಕಾಸು ಕೆಲಸ ಕೈ ತುಂಬ ಇರುತ್ತೆ, ಹಣಕಾಸು ಸ್ವಲ್ಪ ಹಿನ್ನಡೆ ಆಗುತ್ತೆ, ಅದು ಸಿಗುತ್ತೆ, ಸ್ವಲ್ಪ ಲೇಟ್ ಲೇಟ್ ಆಗಿ ಬರುತ್ತೆ ಅನ್ನೋದು ಹೇಳ್ಬೋದು. ಈ ವರ್ಷ ಸುಮಾರು ರಾಶಿಗಳಿಗೆ ಅನುಕೂಲವಾಗುವಂಥ ಸನ್ನಿವೇಶಗಳು ಇರುತ್ತೆ ಅಂತ ಹೇಳ್ತಾ ತಾವೆಲ್ಲರೂ ಸಹ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನು ಹೇಳ್ತೇನೆ. ನೀವೆಲ್ಲರೂ ಸಹ ಹನುಮಂತನ ಪ್ರಾರ್ಥನೆ ಮಾಡ್ಕೊಳ್ಬೇಕು. ಏನಕ್ಕಾಗಿ ಅಂತ ಅಂದರೆ ಈ ವರ್ಷದ ಅಧಿಪತಿ ಶನಿ, ಶನಿ ದೋಷಗಳಿಗಾಗಿ ಪೂಜೆ ಮಾಡಬೇಕಾಗಿರುವಂಥ ಹನುಮಂತ ಈ ವರ್ಷದಲ್ಲಿ ಪ್ರತಿಷ್ಠಾಪನೆಗೊಳ್ತಿರುವಂಥದ್ದು ಶ್ರೀರಾಮಚಂದ್ರರು. ಶ್ರೀರಾಮಚಂದ್ರನ ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಿದೆ ಅಂತಂದರೆ ರಾಮನಿರುವ ಜಾಗದಲ್ಲಿ ಹನುಮಂತನಿರ್ತಾನೆ. ಹನುಮಂತನನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಶನಿದೇವರ ದೋಷವು ಪರಿಹಾರವಾಗುತ್ತೆ ಅಂತ ಹೇಳ್ತಾ ಇದರಿಂದ ಕಾರ್ಯಕ್ರಮಕ್ಕೆ ಮಂಗಳವನ್ನಾಡ್ತೇನೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.
ಜ್ಯೋತಿರ್ಗಮಯ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.